ವೀಕ್ಷಕರೇ, ನಾನು ಈಗಿನ ಪೀಳಿಗೆಗೆ ಒಂದು ವಿಡಿಯೋದ ಮೂಲಕ ಒಂದು ಸ್ಟೋರಿನ ತಿಳಿಸ್ಕೊಡ್ಬೇಕು ಅಂತ ಬಂದಿದ್ದೀನಿ. ಸಾಧ್ಯವಾದರೆ ಎಲ್ಲರೂ ಕೂಡ ಕೂತು ನೋಡಿ, ತುಂಬ ಅಚ್ಚರಿಯಾಗಿರೋಂಥ ವಿಷಯ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೊಳ್ತೀನಿ. ಆದರೆ ಈಗಿನ ಜನ್ರೇಷನ್ಗೆ ಯಾರಿಗೂ ಗೊತ್ತಿರಲ್ಲ ಅಂತ ನಾನು ಅನ್ಕೊಳ್ತೀನಿ. ಏನಕ್ಕೆ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೇಳು ಜುಲೈ ಹದಿಮೂರರಂದು ನಡೆದಂಥ ಆ ಘಟನೆ ಇಡೀ ಇಂಡಿಯಾನೇ ಬೆಚ್ಚಿ ಬೀಳಿಸುವಂತಿತ್ತು. ಆ ಘಟನೆ ಯಾವುದಪ್ಪ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ. ಕಾಡುಗಳ್ಳ ವೀರಪ್ಪನವರು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಅಪಹರಣ ಮಾಡಿದಂಥ ಆ ಒಂದು ಸಿಚುವೇಶನ್ನ ನಾನು ಮತ್ತೆ ಮರುಕಳಿಸಿ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಏನಾಯಿತು, ಎಲ್ಲಿ ಅವ್ರನ್ನ ಕಿಡ್ನಾಪ್ ಮಾಡಿದ್ದು, ಅವ್ರು ಯಾವ ಥರ ಜೀವಿಸ್ತಿದ್ರು ಕಾಡಲ್ಲಿ, ಹೇಗಿದ್ರು, ಏನಂತ ಮಾತಾಡಿದ್ರು, ಅದೆಲ್ಲ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ನಾನು ಈ ಮೂಲಕ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ ಅನ್ಕೊಳ್ತೀನಿ. ಜುಲೈ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತೇಳು ರಾತ್ರಿ ಎಂಟು ಗಂಟೆ ಹಾಗೆ ಕೊಳ್ಳೇಗಾಲ ತಾಲೂಕಿನ ಬುರುಡೆ ಅರಣ್ಯದಲ್ಲಿ ಮರುಪಾಲ್ ಅನ್ನೋ ಕಡೆ ಕಾಡಲ್ಲಿ ಒಂದು ಪೊಲೀಸ್ ವ್ಯಾನ್ ಹೋಗ್ತಾ ಇರುತ್ತೆ. ಒಂದು ಪೊಲೀಸ್ ವ್ಯಾನ್ ಅಲ್ಲಿ ಇದ್ದಂಥ ಜನ ಹತ್ತು ಫಾರೆಸ್ಟ್ ಆಫೀಸರ್ಗಳು ಇರ್ತಾರೆ. ಆ ರೋಡ್ನಲ್ಲಿ ಇವರು ಗನ್ ಹಿಡ್ಕೊಂಡು ನಿಂತ್ಕೊಂಡಾಗ ಅವ್ರಿಗೆ ಗೊತ್ತಾಗುತ್ತೆ ಇವರು ವೀರಪ್ಪನ್ ಕಡೆಯವರು ಅಂತ ಹೇಳಿ. ಆತ ವೀರಪ್ಪನ್ ತುಂಬಾ ಕ್ರಿಮಿನಲ್ ನಟೋರಿಯಸ್ ಆಗಿದ್ದರಿಂದ ಫಾರೆಸ್ಟ್ ಆಫೀಸರ್ನ ಕಿಡ್ನಾಪ್ ಮಾಡೋದಾಗ್ಲಿ ಮತ್ತು ಪೊಲಿಟಿಷಿಯನ್ನ ಕಿಡ್ನಾಪ್ ಮಾಡಿ ತನ್ನ ಕೆಲವೊಂದು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಡ್ತಾ ಇದ್ದ. ಆ ಬೇಡಿಕೆ ಏನಿದ್ರು ಈಡೇರ್ಲಿಲ್ಲ ಅಂತಿದ್ರೆ ಕಿಡ್ನಾಪ್ ಮಾಡಿರೋರ್ನ ಈಗಲೇ ಸಾಯಿಸ್ಬಿಡ್ತೀನಿ ಅಂತ ಬೆದರಿಕೆ ಕೂಡ ಆಗ್ತಾ ಇದ್ದ. ಸೊ ಈ ವೀರಪ್ಪನ ಹಾವಳಿ ದಿನ ದಿನಕ್ಕೂ ಜಾಸ್ತಿ ಆಗ್ತಾ ಇದೆ ಅಂತ ಇವಾಗ ಏನಾದ್ರೂ ಮಾಡಿ ಇವನನ್ನ ಬಂಧಿಸಲೇಬೇಕು ಅಂತ ಕರ್ನಾಟಕ ಸರ್ಕಾರ ಮತ್ತು ತಮಿಳುನಾಡಿನ ಸರ್ಕಾರ ಒಟ್ಟಿಗೆ ಕೂಡಿ ಈ ಕೆಲಸವನ್ನ ಮಾಡುತ್ತೆ. ದಿನಾಂಕ ಇಪ್ಪತ್ತೆಂಟು ಜುಲೈ ಎರಡ್ ಸಾವಿರ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಂಡತಿ ಪಾರ್ವತಮ್ಮ ಹಾಗೂ ಅವರ ಅಳಿಯ ಎಸ್ ಎ ಗೋವಿಂದರಾಜು ರಾಜ್ಕುಮಾರ್ ಅವರು ಹುಟ್ಟಿದ ಊರು ತಳವಾಡಿ ಹತ್ರ ಇರುವಂತಹ ಗಾಜನೂರಿಗೆ ಏನೋ ಒಂದು ಪರ್ಸನಲ್ ಕೆಲಸದ ಮೇಲೆ ಹೋಗ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ತಮ್ಮ ಹುಟ್ಟೂರಂದ್ರೆ ಯಾರಗ್ ತಾನೆ, ತಮ್ಮ ಹುಟ್ಟೂರಿನ ಒಂದು ಸೊಬಗು ಅಂದ್ರೆ ಯಾರಗ್ ತಾನೇ ಇಷ್ಟ ಇರಲ್ಲ ಹೇಳಿ. ಅದರಲ್ಲೂ ನಮ್ಮ ಅಣ್ಣವರು ಹೇಳಿ ಕೇಳಿ ಈ ಪ್ರಕೃತಿ ಅಂದ್ರೆ ತುಂಬಾ ಇಷ್ಟಪಡುವಂತ ಜನ. ತಮ್ಮ ಹುಟ್ಟಿದ ಊರು ಗಾಜನೂರು ಅಂದ್ರೆ ತುಂಬಾ ಇಷ್ಟ. ಆದ್ದರಿಂದ ಅವರು ಆ ಊರಿನಲ್ಲೇ ರಾಜ್ಕುಮಾರ್ ಅವರು ಮೂರು ದಿನ ಇರ್ತಾರೆ. ಅವರ ತಂದೆ ಆಗಿನ ಕಾಲದಲ್ಲಿ ಐವತ್ತು ರೂಪಾಯಿ ಕೊಟ್ಟು ನಾಲ್ಕು ಎಕರೆ ಜಮೀನು ಕೂಡ ಪರ್ಚೇಸ್ ಮಾಡಿರ್ತಾರೆ.
ಆ ನಾಲ್ಕು ಎಕರೆ ಪರ್ಚೇಸ್ ಮಾಡಿರೋ ಜಾಗದಲ್ಲಿ ಪಾರ್ವತಮ್ಮನವರು ಆ ಜಮೀನಿಗೆ ಬೋರ್ವೆಲ್ನ ಹಾಕ್ಸ್ತಾರೆ. ಆ ಎಕರೆ ಜಮೀನಿನಲ್ಲಿ ನೀರು ತುಂಬ ಕಡಿಮೆ ಅಡಿಗೆ ಸಿಕ್ಬಿಡುತ್ತೆ. ಆ ಖುಷಿಲಿ ಪಾರ್ವತಮ್ಮ ರಾಜ್ಕುಮಾರ್ ಅವರಿಗೆ ಕಾಲ್ ಮಾಡಿಬಿಟ್ಟು ಈ ರೀತಿ ಹೇಳ್ತಾರೆ, ನಿಮ್ಮ ತಂದೆಯವರ ಜಮೀನಿನಲ್ಲಿ ನಾನೊಂದು ಬೋರ್ವೆಲ್ ಹಾಕಿಸಿದ್ದೆ, ಅದು ತುಂಬ ಅತಿ ಕಡಿಮೆ ಅಡಿಯಲ್ಲೇ ನೀರು ಅದ್ಭುತವಾಗಿ ಬಂದಿದೆ ಎಂದು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಫೋನಿನಲ್ಲಿ ಕರೆ ಮಾಡಿ ತಿಳಿಸ್ತಾರೆ. ಆಗ ಎಸ್ ಎ ಗೋವಿಂದರಾಜ್, ನಾಗೇಶ್, ನಾಗಪ್ಪ ಹಾಗೂ ಕಾರ್ ಡ್ರೈವರ್ ರವಿ ಊಟ ಮುಗಿಸ್ಕೊಂಡು ಅದು ಇದು ಅಂತ ಮಾತಾಡ್ಕೊಳ್ತಾ ಕಾಲಹರಣ ಮಾಡ್ತಾ ಇರ್ತಾರೆ. ಮಾತಾಡ್ಕೊಂಡು ಹರಟೆ ಮಾಡ್ತಾ ಇರ್ಬೇಕಾದ್ರೆ ವಾಕ್ ಮಾಡ್ತಾ ಇರ್ತಾರೆ. ಸೊ ವಾಕ್ ಮಾಡ್ತಿರುವಂತಹ ಆ ಇವರಿಗೆ ರೋಡ್ ಆ ಕಡೆ ಇರುವಂತಹ ಒಂದು ಬೇಲಿ ಒಳಗಡೆಯಿಂದ ಏನೋ ಶಬ್ದ ಕೇಳಿಸುತ್ತೆ. ಏನದು ಅಂತ ತಿರುಗಿ ನೋಡಿದ್ರೆ ಒಂಬತ್ತು ಜನ ಅಪರಿಚಿತ ತಿರುಗಿ ನೋಡಿದ್ರೆ ಅಲ್ಲಿ ಒಂಬತ್ತು ಜನ ಅಪರಿಚಿತರು ಕಾಣ್ತಾ ಇರ್ತಾರೆ. ಆಗ್ಲೂ ಕೂಡ ವೀರಪ್ಪನವರು ರಾಜ್ಕುಮಾರ್ ಅವರಿಗೆ, ಅಯ್ಯ ಎಲ್ಲಿ ನನಗೆ ನೀವು ಬೇಕು ಅಂತ ತಮಿಳಲ್ಲಿ ಕೇಳ್ತಾನೆ. ಅಲ್ಲಿವರೆಗೆ ವೀರಪ್ಪನ್ ಇಂಟೆನ್ಷನ್ ಏನು ಅಂತ ಗೊತ್ತಿಲ್ಲದೆ ಎಸ್ ಎ ಗೋವಿಂದರಾಜ್ ಅಪ್ಪಾಜಿ ಮನೆ ಒಳಗಡೆ ಇದ್ದಾರೆ ಅಂತ ಹೇಳ್ಬಿಡ್ತಾನೆ. ಇದನ್ನ ಕೇಳಿಸ್ಕೊಂಡು ಆ ಒಂಬತ್ತು ಜನರು ನಾಲ್ಕು ಜನ ಕೂಡ ಇನ್ನು ವೀರಪ್ಪನ್ ಜೊತೆಗೆ ಮನೆ ಕಡೆಗೆ ಹೋಗ್ತಾರೆ. ಮಿಕ್ಕಿರೋ ಇನ್ನು ನಾಲ್ಕು ಜನ, ಈ ನಾಲ್ಕು ಜನರನ್ನ ಗನ್ ಪಾಯಿಂಟ್ ಮಾಡಿ ಅಲ್ಲೇ ಕೂರಿಸ್ಕೊಂಡಿರ್ತಾರೆ. ಇಬ್ಬರು ಮನೆ ಒಳಗಡೆ ಬ್ಯಾಕ್ ಡೋರ್ ಇಬ್ಬರು ಮನೆ ಒಳಗಡೆ ಬ್ಯಾಕ್ ಡೋರ್ ಇಂದ ಎಂಟ್ರಿ ಆಗ್ತಾರೆ. ಆದ್ರೆ ಇನ್ನು ಇಬ್ಬರು ವೀರಪ್ಪನ್ ಜೊತೆ ಫ್ರಂಟ್ ಡೋರ್ ನಿಂದ ಎಂಟ್ರಿ ಆಗ್ತಾರೆ. ಸೊ ಈಗ ಗನ್ ಇಟ್ಕೊಂಡು ಮನೆ ಒಳಗಡೆ ಬಂದಿರುವಂತಹ ವೀರಪ್ಪನ್ ಅಂಡ್ ಅವರ ಜೊತೆಗಿರುವಂತಹವ್ರನ್ನ ಭಯದಲ್ಲಿ ಕಿರಿಸ್ತಾರೆ. ಆಗ ವೀರಪ್ಪನ್ ರಾಜ್ಕುಮಾರ್ ಅವರ ಕಡೆಗೆ ನೋಡ್ಬಿಟ್ಟು, ನಾನು ನಿಮ್ಮನ್ನ ಕಿಡ್ನಾಪ್ ಮಾಡೋದಕ್ಕೆ ಬಂದಿದ್ದೀನಿ, ದಯವಿಟ್ಟು ನನ್ನ ಜೊತೆ ಬನ್ನಿ ಅಂತ ಕೇಳ್ಕೊಳ್ತಾನೆ. ಇದನ್ನ ಕೇಳಿಸ್ಕೊಂಡಿದ್ದು ಪಾರ್ವತಮ್ಮ ಕಿರ್ಚಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಯಾರು ಯಾರ ಮುಂದೆ ಬಂದು ಏನ್ ಮಾತಾಡ್ತಾ ಇದೀಯಾ ನೀನು ಅಂತ. ಆಗ ರಾಜ್ಕುಮಾರ್ ಅವರೇ ಪಾರ್ವತಮ್ಮ ಅವರನ್ನ ಸಮಾಧಾನ ಮಾಡ್ತಾರೆ. ಹಾಗಲ್ಲ, ನಾನು ಇವರ ಜೊತೆ ಹೋಗ್ತೀನಿ, ನೀನು ಇನ್ನೂ ಹುಷಾರಾಗಿರು, ಮಕ್ಕಳನ್ನೆಲ್ಲ ಚೆನ್ನಾಗಿ ನೋಡ್ಕೊಂತ ಪಾರ್ವತಮ್ಮ ಅವರನ್ನ ಸಮಾಧಾನ ಮಾಡಿ ರಾಜ್ಕುಮಾರ್ ಅವರು ವೀರಪ್ಪನ ಜೊತೆ ಮನೆ ಆಚೆ ಬರ್ತಾರೆ. ಈಗ ಮನೆಯಿಂದ ಆಚೆ ಬಂದು ಮನೆ ಆಚೆ ಮೊಣಕಾಲೂರಿ ಕೈ ಕಟ್ಟಿ ಕೂತಿರುವಂತಹ ಎಸ್ ಎ ಗೋವಿಂದರಾಜ್, ನಾಗೇಶ್, ನಾಗಪ್ಪ ಹಾಗೂ ಕಾರ್ ಡ್ರೈವರ್ ರವಿ. ಹಾಗೆ ವೀರಪ್ಪನ್ ಒಂದು ಮಾತು ಹೇಳ್ತಾನೆ, ಇವರ ಜೊತೆಯಲ್ಲಿ ಯಾರಾದರೂ ಒಬ್ರು ಜೊತೆ ಬರಬೇಕು ಅಂತ. ಆಗ ಹಿಂದೆ ಮುಂದೆ ಯೋಚನೆ ಮಾಡದೆ ಎಸ್ ಎ ಗೋವಿಂದರಾಜ್ ನಾನು ಬರ್ತೀನಿ ಅಂತ ಕೈ ಎತ್ತುತ್ತಾರೆ. ಅಷ್ಟರಲ್ಲಿ ನಾಗೇಶ್ ಕೂಡ ಇಲ್ಲ ನಾನೂ ಬರ್ತೀನಿ ಅಂತ ಹೇಳ್ತಾರೆ. ಇಲ್ಲ ಇವರು ಬೇಡ ನಾನು ಬರ್ತೀನಿ, ನನ್ನನ್ನು ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಈ ಅಷ್ಟರಲ್ಲಿ ನಾಗಪ್ಪನವರು ಇಲ್ಲ ಇಲ್ಲ ಇವರು ಬೇಡ, ನಾನು ಬರ್ತೀನಿ ಅಂತ ಹಠ ಮಾಡ್ತಾನೆ. ಆದರೆ ಕಾರ್ ಡ್ರೈವರ್ ರವಿ ಮಾತ್ರ ಎದುರ್ಕೊಂಡು ನನ್ನನ್ನು ಬಿಟ್ಬಿಡಿ, ನನಗೆ ಹೆಂಡತಿ ಮಕ್ಕಳಿದ್ದಾರೆ ಅಂತ ಹಿಂದೆ ಸರ್ಕೋತಾನೆ. ಸರಿ ಅಂತ ಈಗ ವೀರಪ್ಪನ್ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ S A Govindaraj, Nagesh and Nagappa ಈ ಮೂರು ಜನರನ್ನು ಕಿಡ್ನಾಪ್ ಮಾಡಿ ಕಾಡಿಗೆ ಕರ್ಕೊಂಡು ಹೋಗ್ತಾನೆ. ಇಲ್ಲಿ ಎಸ್ ಎ ಗೋವಿಂದರಾಜ್ ಹೇಳಿದಂಗೆ ಅವರು ಕಿಡ್ನಾಪ್ ಆಗಿದ್ದ ರಾತ್ರಿಯಿಂದ ಹಿಡಿದು ನೆಕ್ಸ್ಟ್ ಮೂರು ದಿನದವರೆಗೂ ಇವರಿಂದ ಕಂಟಿನ್ಯೂಸ್ ಕಾಡಲ್ಲಿ ನಡೆಸ್ತಾರಂತೆ. ಜಾಸ್ತಿ ರೆಸ್ಟ್ ಮಾಡೋಕ್ಕೆ ಕೊಡ್ತಾ ಇರಲಿಲ್ಲ, ಊಟ ಇಲ್ಲ, ನಿದ್ದೆ ಇಲ್ಲ, ಸುಮ್ಮನೆ ನಡಿಬೇಕು, ಡೇ ಟೈಮ್ ಡೇ ಸುಮ್ಮನೆ ನಡೀತಾನೇ ಇರಬೇಕು ಅಂತ ಹೇಳಿ ಎದುರಿಸ್ತಿದ್ರಂತೆ. ಹಾಗೇನೆ ನೈಟ್ ಟೈಮ್ ಇರಲಿ, ಮಳೆ ಬರಲಿ, ಬಿಸಿಲಿರಲಿ, ಏನೇ ಕೇರ್ ಮಾಡಲಿಲ್ಲ, ಸುಮ್ಮನೆ ನಡಿಬೇಕು ಅಷ್ಟೇ. ಸೊ ಕಿಡ್ನಾಪ್ ಮಾಡಿದ್ದು ಮೂರು ದಿನ ಆದಮೇಲೆ ವೀರಪ್ಪನ್ ರಾಜ್ಕುಮಾರ್ ಅವರ ಹತ್ರ ಒಂದು ಮಾತಾಡ್ತಾನಂತೆ. ಮೂರು ದಿನದಿಂದ ನೀವು ನಮ್ಮ ಜೊತೆ ಈ ಕಾಡಲ್ಲಿ ನಡೀತಾ ಇದ್ದೀರಾ, ಒಮ್ಮೆ ನನ್ನನ್ನು ಯಾಕೆ ಕಿಡ್ನಾಪ್ ಮಾಡಿದ್ದೀರಾ ಅಂತ ಪ್ರಶ್ನೆ ಮಾಡಿಲ್ಲ, ನಾನು ನಿಮ್ಮನ್ನ ಏನಕ್ಕೆ ಕಿಡ್ನಾಪ್ ಮಾಡಿದ್ದೀನಿ ಅಂತ ಗೊತ್ತಾ? ರಾಜ್ಕುಮಾರ್ ಅವರು ನಗ್ತಾ ಹೇಳ್ತಾರೆ, ನನ್ನನ್ನ ನೀನ್ ಕಿಡ್ನಾಪ್ ಮಾಡಿರೋದು, ನೀನ್ ಹೇಳ್ಬೇಕು ಏನಕ್ಕೆ ಕಿಡ್ನಾಪ್ ಮಾಡಿದೀಯ ಅಂತ ಕೇಳಿದ್ರೆ ಹೀಗೆ ಅಂತ ಉಲ್ಟಾ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ವೀರಪ್ಪನು ನಂದು ಕೆಲವೊಂದು ಬೇಡಿಕೆಗಳಿದ್ದಾವೆ ಅಯ್ಯ, ಏನಂತ ನಾನು ಆಲ್ರೆಡಿ ಸರ್ಕಾರದ ಮುಂದೆ ಇಟ್ಟಿದ್ದೀನಿ, ಅದೆಲ್ಲ ನೀವು ನಡ್ಸ್ಕೊಡ್ಬೇಕು, ಸರ್ಕಾರ ಕಡೆಯಿಂದ ಪೂರೈಕೆ ಆಗಲಿ, ಅಂದಾದ್ಮೇಲೆ ನಿಮ್ಮನ್ನೆಲ್ಲ ಬಿಟ್ಟು ಕೊಟ್ಬಿಡ್ತೀನಿ, ಅಲ್ಲಿವರೆಗೂ ಸಮಾಧಾನದಿಂದ ನಮ್ಮ ಜೊತೆ ಇರಿ, ನಾವೇನು ತೊಂದರೆ ಕೊಡಲ್ಲ ಅಂತಾನೆ. ಈ ಕಡೆ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂತಹ ಎಸ್ ಎಂ ಕೃಷ್ಣ ಅವರಿಗೆ ಡಾಕ್ಟರ್ ರಾಜ್ಕುಮಾರ್ ಕಿಡ್ನಾಪ್ ಆಗಿದ್ದಾರೆ, ಅವರನ್ನ ವೀರಪ್ಪನ್ ಕಿಡ್ನಾಪ್ ಮಾಡಿದ್ದಾರೆ ಅನ್ನೋ ವಿಷಯ ಗೊತ್ತಾದ ತಕ್ಷಣ ಎಸ್ ಎಂ ಕೃಷ್ಣ ಅವರವರಿಗೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಟೆನ್ಷನ್ ಆಗಬೇಕು ಕೂಡ, ಯಾಕೆಂದ್ರೆ ಕಿಡ್ನಾಪ್ ಆಗಿರೋದು ಯಾರು ಸಾಮಾನ್ಯ ವ್ಯಕ್ತಿ ಅಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿಮಾನಿಗಳ ದೇವರು ಅಂತಾನೆ ಕೂಡ ತುಂಬಾ ಹೆಸರುವಾಸಿಯಾದವರು. ಕಿಡ್ನಾಪ್ ಆಗಿದ್ದಾರೆ ಅನ್ನೋ ವಿಷಯ ಅಭಿಮಾನಿಗಳಿಗೆ ಗೊತ್ತಾಯಿತು. ಆದರೆ ಅಭಿಮಾನಿಗಳು ಸುಮ್ಮನೆ ಇರ್ತಾರ? ಆ ಬಿಸಿಯಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿ ಬೆಂಕಿ ಹತ್ತಿ ದಗದಗ ಅಂತ ಇಡೀ ಕರ್ನಾಟಕದಲ್ಲೇ ತುಂಬಾ ಸ್ಟ್ರೈಕ್ ಎಲ್ಲ ಕೂಡ ನಡೆಯಿತು ಆ ಸಮಯದಲ್ಲಿ. ಸೊ ಆಗ ಎಸ್ ಎಂ ಕೃಷ್ಣ ಅವರು ಏನ್ ಮಾಡ್ತಾರೆ, ಆದಷ್ಟು ಈ ಡ್ಯಾಮೇಜ್ ಕಂಟ್ರೋಲ್ ಆಗಬೇಕು ಅಂತಾನೆ ಎಸ್ ಎಂ ಕೃಷ್ಣ ಅವರು ಟ್ರೈ ಮಾಡ್ತಾರೆ. ಎಸ್ ಎಂ ಕೃಷ್ಣ ಅವರ ಜೊತೆ ಸೇರಿ ರಾಜ್ಕುಮಾರ್ ಫ್ಯಾಮಿಲಿ ಅವರು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ನಮ್ಮ ಅದರಲ್ಲಿ ನಾವು ಆದಷ್ಟು ಬೇಗ ರಾಜ್ಕುಮಾರ್ ಅವರನ್ನ ಬಿಡಿಸ್ಕೊಂಡು ಬರ್ತೀವಿ ಅಂತ ಅಭಿಮಾನಿ ದೇವರುಗಳಿಗೆ ಭರವಸೆ ಕೊಡ್ತಾರೆ. ಹಾಗೆ ವೀರಪ್ಪನ್ ಬೇಡಿಕೆ ಹೀಗಿತ್ತು, ಯಾವೊಬ್ಬ ಪೊಲೀಸ್ ಆಫೀಸರ್ ಕೂಡ ಇನ್ವಾಲ್ವ್ ಆಗಬಾರ್ದು, ಇನ್ನೊಂದು ತಮಿಳುನಾಡಿನ ಒಬ್ಬ ಕವಿಯ ಪ್ರತಿಮೆ ಕರ್ನಾಟಕದ ಬೆಂಗಳೂರಿನಲ್ಲಿ ತುಂಬ ದೊಡ್ಡದಾಗಿ ಸ್ಥಾಪನೆ ಮಾಡಬೇಕು, ಮೂರನೆಯದಾಗಿ ಅವರ ಮೂರನೇ ಬೇಡಿಕೆ ಏನಿತ್ತಂದರೆ, ಒಬ್ಬ ಫಾರೆಸ್ಟ್ ಆಫೀಸರ್ನ ಅವರು ಶೂಟ್ ಮಾಡಿ ಸಾಯಿಸೋದರಿಂದ ಅವರ ಅಷ್ಟು ಜನನೂ ಕೂಡ ನಮ್ಮ ಕರ್ನಾಟಕದಲ್ಲಿ ಅವರನ್ನು ಅರೆಸ್ಟ್ ಮಾಡಿ ಕೂಡ ಹಾಕಲಾಗಿತ್ತು. ಅವರನ್ನು ಕೂಡ ನೀವು ಬಿಡಿಸ್ಕೊಡ್ಬೇಕು ಎಂದು ತೀರ್ಮಾನ ಮಾಡಿದರು. ಆಗ ಈ ಸರ್ಕಾರ ಒಳ್ಳೆ ಚಿಂತೆ ಆಯ್ತಲ್ಲಪ್ಪ ನಮಗೆ ಅಂತ ಹೇಳಿ ಎಸ್ ಎಂ ಕೃಷ್ಣ ಅವರು ಸಿ ಎಂ ಆಗಿದ್ದಾಗ ಅದರ ಬಗ್ಗೆ ಎಲ್ಲರೂ ಕೂಡ ಕೂತು ಚರ್ಚೆ ಮಾಡ್ತಾರೆ. ಮುಂದಿನ ವಿಷಯ ನಾನು ತಿಳಿಸ್ಕೊಡ್ತೀನಿ, ಮುಂದಿನ ಎಪಿಸೋಡಲ್ಲಿ ವಿಷಯ ನಾನು ಮತ್ತೆ ತಿಳಿಸ್ಕೊಡ್ತೀನಿ.